ಮೂಡಲಗಿ ತಾಲೂಕಿನ ಸುಂದೋಳಿಯಲ್ಲಿ ಪವಾಡ ನಡೆಯುತ್ತದೆ. ಶ್ರೀ ಜಡಸಿದ್ದೇಶ್ವರ ರಥೋತ್ಸವ ಹಗ್ಗವಿಲ್ಲದೆ ಚಲಿಸುತ್ತದೆ. ದಿನಾಂಕ 27-4-2024ರಂದು ಜನರಿಗೆ ಈ ರಥೋತ್ಸವವನ್ನ ನೋಡಿ ಪುನೀತರಾಗಿ ಎಂದು ಹೇಳಿದರು ಶ್ರೀ ಶಿವಾನಂದ ಮಹಾಸ್ವಾಮಿಗಳು.
ಅದನ್ನು ನಾವೆಲ್ಲ ಕಾಣ್ತಾ ಇದ್ದೇವೆ ಅಂತಕ್ಕಂಥ ಮಾತು ಹೇಳ್ತಾ ನೋಡ್ಬೇಕು. ಒಮ್ಮೆ ಜಡಸಿದ್ದೇಶ್ವರನ ರಥೋತ್ಸವ ನೋಡಿದ್ರೆ ನಮ್ಮ ಜೀವನವೇ ಪಾವನ ಆಗ್ತತಿ. ಯಾಕಂದರೆ ಅಂಥ ಪವಾಡ ಪುರುಷನ ಜಾತ್ರೆ ಬಹಳ ದೊಡ್ಡದಾಗಿರ್ತಕ್ಕಂಥದ್ದು. ಆ ರಥೋತ್ಸವ ನೋಡೋದೇ ಒಂದು ಆನಂದ. ಯಾಕಂದರೆ ಆ ರಥೋತ್ಸವ ಹೋಗಿ ಬರ್ತೈತಂದ್ರೆ ಜಡಸಿದ್ದೇಶ್ವರ ಇವತ್ತು ಇನ್ನೂ ಇದ್ದಾರೆ, ಇಲ್ಲಿ ಹೋಗಿ ಅಲ್ಲಿ ಹೋಗಿ ಬರ್ತಾರೆ, ರೂಪ ತೇರಿನ ರೂಪದೊಳಗ ಹೋಗಿ ಬರ್ತಾರೆ ಅಂದರೆ ಆ ಜಡಸಿದ್ದೇಶ್ವರನು ಯಾವಾಗೋ ಆಗಿರ್ತಕ್ಕಂಥ ಜಡಸಿದ್ದೇಶ್ವರು ಇವತ್ತಿಗೂ ಸಹ ಅವರ ಪವಾಡ, ಅವ್ರು ಮಾಡಿರ್ತಕ್ಕಂಥ ಲೀಲೆಗಳು ಅದಾವಪ್ಪ ಅಂದರೆ ನಾವೆಲ್ಲ.